ಅಸ್ಸಲಾಮು ಅಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಇವತ್ತಿನ ಹೊಸ ಟಾಪಿಕ್ ಏನು ಅಂದರೆ, ಹೌಸ್ ವೈಫ್ ಹೇಗೆ money saving ಮಾಡ್ಬೋದು ಅನ್ನೋ ಒಂದಿಷ್ಟು ಐಡಿಯಾಸ್ ನಿಮಗೆ ತೊಗೊಂಡು ಬಂದಿದ್ದೀನಿ. ಹೇಗೆ ಅನಿಸುತ್ತೆ ಅಂತ ಪ್ಲೀಸ್ ಕಮೆಂಟ್ ಮಾಡಿ ಹೇಳಿ. ಮತ್ತು ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೇಗೆ ಅನಿಸಿದೆ ಅಂತ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ ಹೇಳಿ. ಮತ್ತು ಯಾಕೋ ನಿನ್ನೆ ಹಾಕಿರೋ ವಿಡಿಯೋಗೆ ವ್ಯೂಸೇ ಬಂದಿಲ್ಲ, ಯಾಕೆ ಅಂತ ಗೊತ್ತಿಲ್ಲ. ಇದ್ದಕ್ಕಿದ್ದಾಗೆ ವ್ಯೂಸ್ ಕಡಿಮೆ ಆಗೋಗಿದೆ, ಸಬ್ಸ್ಕ್ರೈಬ್ ಕಡಿಮೆ ಆಗೋಗಿದೆ, ಯಾಕೆ ಅಂತ ಗೊತ್ತಿಲ್ಲ. ಪ್ಲೀಸ್ ಎಲ್ಲರೂ ಸ್ವಲ್ಪ ಸಪೋರ್ಟ್ ಮಾಡಿ. ಹೀಗೆ ನಮಗೆ ಒಳ್ಳೊಳ್ಳೆ ವೀಡಿಯೋಸ್ ನಾನು ಹಾಕ್ತೀನಿ. ಇಲ್ಲ ಯಾವ ಥರ ವೀಡಿಯೋಸ್ ಬೇಕಂತ ಕಮೆಂಟ್ ಮಾಡಿ ಹೇಳಿ, ಸರಿನಾ? ಮತ್ತು ತುಂಬಾ ಬೇಜಾರಾಯಿತು. ನಾನು ಎಷ್ಟೆಲ್ಲ ಕಷ್ಟಪಡ್ತೀನಿ ವೀಡಿಯೋ ಮಾಡೋದಕ್ಕೆ, ಆದರೂ ಕೂಡ ವ್ಯೂಸ್ ಬರ್ತಾಯಿಲ್ಲ, ಸಬ್ಸ್ಕ್ರೈಬ್ ಆಗ್ತಾಯಿಲ್ಲ ಅಂದರೆ ತುಂಬಾ ಬೇಜಾರಾಗುತ್ತೆ. ಏನು ಮಾಡೋಕ್ಕಾಗುತ್ತೆ, ನಾವು ಮಾಡೋ ಪ್ರಯತ್ನಗಳನ್ನ ನಾವು ಮಾಡಲೇಬೇಕು. ಎಲ್ಲ ಹೇಗಾಗುತ್ತೆ ನೋಡೋದ ಮುಂದೆ. ಪ್ಲೀಸ್ ಯಾರೆಲ್ಲ ವೀಡಿಯೋ ನೋಡ್ತಿದ್ದೀರಾ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ಮತ್ತು ಬನ್ನಿ ವೀಡಿಯೋದೊಳಗಡೆ ಹೋಗೋಣ. ಇವತ್ತು ತುಂಬ ಒಳ್ಳೆ ವಿಷಯಗಳನ್ನ ತಂದಿದ್ದೀನಿ. ಪ್ಲೀಸ್ ಎಲ್ಲರೂ ಪೂರ್ತಿ ವಿಡಿಯೋ ನೋಡಿ, ಸ್ಕಿಪ್ ಮಾಡಬೇಡಿ. ಸ್ಕಿಪ್ ಮಾಡ್ದೇ ಪೂರ್ತಿ ವಿಡಿಯೋ ನೋಡಿ. ಇದೆಲ್ಲ ನಾನು ಕೂಡ ಅಳವಡಿಸ್ಕೊಂಡಿದ್ದೀನಿ, ನನಗೂ ಕೂಡ ಇದೆಲ್ಲ ಯೂಸ್ ಆಗ್ತಾಯಿದೆ. ಅದಕ್ಕೋಸ್ಕರ ಇದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಯಾಕೆಂದರೆ ನಾನು ಹೇಗೆಲ್ಲ money saving ಮಾಡ್ತಿದ್ದೀನಿ ಅನ್ನೋದು ಸ್ವಲ್ಪ ಒಂದಿಷ್ಟು ಐಡಿಯಾಸ್ ನಿಮಗೂ ಕೂಡ ಕೊಡ್ತೀನಿ. ಮತ್ತು ವಿಡಿಯೋದೊಳಗಡೆ ಹೋಗೋಣ ಬನ್ನಿ. ವಿಡಿಯೋ ನೋಡಿ, ಸಪೋರ್ಟ್ ಮಾಡಿ. ಹೌಸ್ ವೈಫ್ ಹೇಗೆ money saving ಮಾಡ್ಬೋದು? ಮನೇಲಿ ಕೂತ್ಕೊಂಡು ನಾವೇನು ಕೆಲಸ ಮಾಡಲ್ಲ, ಕೆಲಸ ಮಾಡದಿದ್ರೆ ದುಡ್ಡು ಹೇಗೆ ಬರುತ್ತೆ ಅಲ್ವಾ? ದುಡ್ಡು ಹೇಗೆ ಬರುತ್ತೆ ಅಂದರೆ ಇರೋ ಅವರು ನಮ್ಮ ಮನೆಯವರು ಹೇಗೆ ಮನೆ ಮ್ಯಾನೇಜ್ಮೆಂಟ್ ಮಾಡೋಕ್ಕೆ ದುಡ್ಡನ್ನು ನಮಗೆ ಕೊಡ್ತಾರೆ, ಅದನ್ನು ನಾವು ಉಪಯೋಗಿಸಿ ಅದರಲ್ಲಿ money saving ಮಾಡಿ ನಾವು ಏನನ್ನಾದರೂ ತೊಗೋಬೋದು. ಅದನ್ನು ಹೇಗೆ ಅಂತ ನಾನು ಹೇಳ್ಕೊಡ್ತೀನಿ ನೋಡಿ. ಫಸ್ಟ್ ಒನ್ ಬಂದು ತರಕಾರಿ. ತರಕಾರಿಗೆ ಅಂತ ನಿಮ್ಮ ಮನೆಯವರು ಹೊರಗಡೆ ಕೆಲ್ಸಕ್ಕೆ ಹೋಗ್ತಾ ಇರ್ತಾರೆ, ನಾನೇ ತರಕಾರಿ ತೊಗೊಂಡು ಬರ್ತೀನಿ ಬಿಡು ಅಂತ ಅವರೇ ಏನಾದರೂ ತರಕಾರಿಗಳನ್ನ ತಗೊಬರ್ತಾಯಿದ್ರೆ ಅದನ್ನು ಫಸ್ಟು ಸ್ಟಾಪ್ ಮಾಡಿಸಿ. ಯಾಕೆ ಅಂದರೆ ಅವರು ತರಕಾರಿನ ತಂದುಬಿಡ್ತಾರೆ ಜಾಸ್ತಿ. ಅಬ್ಬಬ್ಬ ಒಂದು ವಾರಕ್ಕೆ ಅಂತ ಹೇಳಿದ್ರು 600 ರೂಪಾಯಿ ತಪ್ಪಿದ್ರೆ 700 ರೂಪಾಯಿ ತರಕಾರಿ ಅಂತೂ ಮನೆಗೆ ಬೇಕಲೇಬೇಕು. ಅಂದರೆ ಗಂಡಸ್ರು ಹೋದರೆ ಆಲ್ರೆಡಿ ಅದಕ್ಕಿಂತ ಜಾಸ್ತಿ ತರ್ತಾರೆ. ನೀವು ಏನು ಮಾಡಿ ಅಂದರೆ ವಾರಕ್ಕೆ 600 ರೂಪಾಯಿ ಇಸ್ಕೊಳ್ಳಿ. 600 ರೂಪಾಯಿ ಇಸ್ಕೊಂಡು ನಿಮ್ಮಿಷ್ಟ, 600 ರೂಪಾಯಿ ಆದರೂ ಇಸ್ಕೊಳ್ಳಿ, 700 ರೂಪಾಯಿ ಆದರೂ ಇಸ್ಕೊಳ್ಳಿ, 500 ರೂಪಾಯಿ ಆದರೂ ಇಸ್ಕೊಳ್ಳಿ, ನಿಮ್ಮ ಬಜೆಟಕ್ಕೆ ತಕ್ಕಂಗೆ. ನಾನು ಒಂದು ಕ್ಯಾಲ್ಕುಲೇಟ್ರ್ ಹಾಕಿದ್ದೀನಿ 600 ಅಂತ. ನಿಮಗೆ ಎಷ್ಟು ಅನಿಸುತ್ತೆ, ನಿಮ್ಮ ಬಜೆಟ್ ಎಷ್ಟಿದೆ ಅಷ್ಟು ಈಸ್ಕೊಳ್ಳಿ. ಅದರಲ್ಲಿ Saving ಮಾಡೋದನ್ನ ಸ್ವಲ್ಪ ನಾನು ಹೇಳ್ಕೊಡ್ತೀನಿ ನೋಡಿ.
ಯಾಕೆಂದರೆ ನಾವು ತರಕಾರಿಗೆ ಅಂತ ಅಮೌಂಟ್ ಇಸ್ಕೊಂಡು ನಾವು ಹೊರಗಡೆ ಹೋಗಿ ತರಕಾರಿ ತರೋದ್ರಿಂದ ನಮಗೂ ಸ್ವಲ್ಪ ವಾಕ್ ಆದಂಗೂ ಆಗುತ್ತೆ, ಹೊರಗಡೆ ಹೋದಂಗೂ ಆಗುತ್ತೆ. ಮತ್ತು ತರಕಾರಿಗಳನ್ನು ನಾವು ಯಾವ ಥರ ತೊಗೊಂಡು ಬಂದು ನಾವು ವೇಸ್ಟ್ ಮಾಡಲ್ಲ. ಮನೇಲಿ ಇವಾಗ ನಾವು ಅರ್ಧ ಕೆಜಿ ತೊಗೊಳ್ಳೋದು, ಅವರು 1 ಕೆಜಿ ತಂದಿರ್ತಾರೆ, 2 ಕೆಜಿ ತಂದಿರ್ತಾರೆ. ನಮ್ಗೆ ಬೇಕೇ ಆಗಲ್ಲ, ಆ ತರಕಾರಿ ಇಷ್ಟನೇ ಆಗಲ್ಲ. ಅವತ್ತಿನ ವಾರದಲ್ಲಿ ಆ ತರಕಾರಿ ಯೂಸೇ ಆಗಲ್ಲ, ಆದರೂ ತಂದುಬಿಟ್ಟಿರ್ತಾರೆ. ಅದೆಲ್ಲ ಗಂಡಸರಿಗೆ ಗೊತ್ತಾಗಲ್ಲ. ಯಾವುದೋ ಒಂದು ಕೆಲ್ಸಕ್ಕೆ ಹೋಗೋ ಬ್ಯುಸಿಲಿ ಅವರು ಯಾವುದೋ ಒಂದು ತಂದುಬಿಡ್ತಾರೆ. ಅದನ್ನು ನಾವು ಸುಮ್ಮನೆ ಏನು ಹೇಳೋಕ್ಕೂ ಹೋಗಲ್ಲ. ಅದಕ್ಕೆ ನೀವು ಬಿಡಿಸಿ ಹೇಳಿ, ಈ ಥರ ತರಕಾರಿನ ನಾನೇ ಹೋಗಿ ಒಂದು ವಾಕ್ ಆದಂಗೂ ಆಗುತ್ತೆ, ನಾನೇ ತೊಗೊಂಡು ಬರ್ತೀನಿ, ನನ್ನ ಮನೆಗೆ ಏನು ಬೇಕು ಅಂತ ನನಗೆ ಅರ್ಥ ಆಗುತ್ತೆ. ಯಾಕೆಂದರೆ ನಾವು ತರಕಾರಿ ನಾವಾಗಿ ನಾವು ತಂದಿದ್ರಿಂದ ಬೆಲೆ ಎಷ್ಟು ಅಂತ ಗೊತ್ತಾಗುತ್ತೆ. ಬೆಲೆ ಜಾಸ್ತಿ ಇದ್ದರೆ ತರಕಾರಿನ ನೋಡಿ ನಾವು ಉಪಯೋಗಿಸ್ತೀವಿ. ಮನೆಯಿಂದ ಗಂಡಸರು ತಂದರೆ ಅದ್ರ ಬೆಲೆ ಏನು ಅಂತ ಗೊತ್ತಾಗಲ್ಲ ನಮಗೆ. ಬೇಕಾಬಿಟ್ಟಿ ಹಾಕಿ ನಾವು ವೇಸ್ಟ್ ಮಾಡ್ತೀವಿ, ಹೌದು ತಾನೇ? ಇದು ಯಾರೆಲ್ಲ ಒಪ್ತೀರಾ ಕಮೆಂಟ್ ಮಾಡಿ. ನಾನು ಕೂಡ ಹಾಗೇನೆ. ಇವಾಗ ನಾನು ಹೋಗಿ ತರಕಾರಿ ತರೋದ್ರಿಂದ ಅದರದ್ದು ವ್ಯಾಲ್ಯೂ ಏನು ಅಂತ ನನಗೆ ಗೊತ್ತಾಗುತ್ತೆ. ಅದಕ್ಕೋಸ್ಕರ ನಾನೇ ಇಸ್ಕೊಂಡೋಗಿ ತೊಗೊಂಡು ಬರ್ತೀನಿ. ಈಗ ಎಕ್ಸಾಂಪಲ್ಲು 600 ರೂಪಾಯಿ ಕೊಡ್ತೀನಿ ಅಂತ ಹೇಳಿದ್ರೆ 600 ರೂಪಾಯಲ್ಲಿ 400 ರೂಪಾಯಿ ತರಕಾರಿನ ತೊಗೊಳೋದ. 400 ರೂಪಾಯಿನಾದರೂ ತೊಗೊಳ್ಳಿ, 300 ರೂಪಾಯಿನಾದರೂ ತೊಗೊಳ್ಳಿ, ಸರಿನಾ? ಸ್ವಲ್ಪ ಸೇವಿಂಗ್ ಮಾಡಬೇಕು, ನೋಡಿ ತೊಗೊಳೋದ. ಯಾವುದು ತುಂಬ ರೇಟ್ ಇರುತ್ತೆ ಅದನ್ನು ಸ್ಕಿಪ್ ಮಾಡಿ, ಪರವಾಗಿಲ್ಲ. ಒಂದು ವಾರ ಆದಮೇಲೆ, 15 ದಿನ ಆದಮೇಲೆ ಅದು ಕಡಿಮೆ ಆಗಲೇ ಆಗುತ್ತೆ. ಅದಾದಮೇಲೆ ಅದು ತಿನ್ನೋದು ಆಗಲಿ. ಅದಕ್ಕೆ ಈಕ್ವಲ್ ಆಗಿ ಬೇರೆ ತರಕಾರಿಗಳು ಯಾವ್ದು ಸಿಗುತ್ತೆ, ಆ ಸೀಸನಲ್ಲಿ ವ್ಯಾಲ್ಯೂಬಲ್ ಯಾವುದಿರುತ್ತೆ ತರಕಾರಿ, ಅದನ್ನು ಫಸ್ಟು ಚೂಸ್ ಮಾಡಿ ತೊಗೊಳ್ಳಿ. ಅದಾದಮೇಲೆ ಅದು ತೊಗೊಂಡಾದ್ಮೇಲೆ ತರಕಾರಿಗಳನ್ನು ಇವಾಗ ಮಿಕ್ಸ್ ತರಕಾರಿ ತೊಗೊಳ್ಳಿ. ಆವಾಗ ನಿಮಗೆ ಬೆಲೆನೂ ಕಡಿಮೆ ಆಗುತ್ತೆ, ತರಕಾರಿನೂ ರೇಟು ಸ್ವಲ್ಪ ಕಡಿಮೆ ನಿಮಗೆ ಬೀಳುತ್ತೆ. ಅದಕ್ಕೋಸ್ಕರ ಮಿಕ್ಸ್ ತರಕಾರಿಗಳನ್ನ ತೊಗೊಳ್ಳಿ. ಈಗ 1 kg 1.5 kg ತೊಗೋತೀರ ಅಲ್ವಾ ತರಕಾರಿನ, ಅದನ್ನು ಎಲ್ಲ ರೀತಿನ ಮಿಕ್ಸ್ ಹಾಕ್ಕೊಡಿ ಅಂತ ಕೇಳಿದ್ರೆ ಮಾತ್ರ ಅವ್ರು ಹಾಕ್ಕೊಡೋದು. ಇಲ್ಲಾಂದರೆ ನಾವು ಒಂದೊಂದು ತರಕಾರಿನ ಅರ್ಧ kg, ಕಾಲು kg, 1 kg ಹಂಗೆ ತೊಗೊಳಗಿದ್ರೆ ತುಂಬ ರೇಟ್ ಆಗುತ್ತೆ. ಆಮೇಲೆ ಮನೇಲಿ ತಂದು ಅಷ್ಟು ಉಪಯೋಗಿಸಿಲ್ಲ ಅಂದ್ರೂ ಕೂಡ ಸ್ವಲ್ಪ ಅಲ್ಲ ಸ್ವಲ್ಪ ವೀಕ್ಲಿ ನಾವು ಮನೆ ಕ್ಲೀನ್ ಮಾಡಬೇಕಾದ್ರೆ ಎಸೆಲೇ ಎಸೆತೀವಿ, ಇದು ನನಗೆ ಗೊತ್ತಿದೆ. ಅದಕ್ಕೋಸ್ಕರ ನೀವು ಎಲ್ಲ ತರಕಾರಿನ ಮಿಕ್ಸ್ ತೊಗೊಳ್ಳಿ. ಮತ್ತು ನಿಮ್ಗೆ ಯಾವುದೆಲ್ಲ ಪಲ್ಯಕ್ಕೆ ಬೇಕು ಅನ್ನೋ ಒಂದು ಇದಿರುತ್ತಲ್ಲ, ಅದನ್ನು ಸ್ವಲ್ಪ ಜಾಸ್ತಿ ತೊಗೊಳ್ಳಿ ಅಷ್ಟೇ. ಅದರಲ್ಲಿ ಬೇಕಾದರೆ ನೀವು ಇವಾಗ 600 ರೂಪಾಯಿ ಕೊಟ್ಟರೆ 400 ರೂಪಾಯಿ ತೊಗೊಂಡ್ರೂ, ನಾನು ಎಕ್ಸಾಂಪಲ್ ಹೇಳ್ತಾ ಇರೋದು, 200 ರೂಪಾಯಿ ವಾರದಲ್ಲಿ ತರಕಾರಿ, ಬರೀ ತರಕಾರಿಲೇ ಸೇವಿಂಗ್ ಮಾಡ್ಬೋದು. ತಿಂಗಳಿಗೆ 800 ರೂಪಾಯಿ ಆಯಿತು. ಇವಾಗ ನೋಡಿ, ನಾವು ಸೇವಿಂಗ್ ಮಾಡಿರೋದಕ್ಕೆ ತಿಂಗಳಿಗೆ 800 ರೂಪಾಯಿ ಸೇವಿಂಗ್ ಮಾಡ್ಬೋದು ಬರೀ ತರಕಾರಿಲೇ. ಈ ಥರನೇ ಎಷ್ಟೆಲ್ಲ ಮನೆ ಖರ್ಚಿದೆ ದಿನನಿತ್ಯದವು, ಅದರೆಲ್ಲ ನೀವು ನಾನು ನಿಭಾಯಿಸ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ರೆ ತುಂಬ money saving ಮಾಡ್ಬೋದು.
ಮುಂದೆ ಹೋಗ್ತಾ ಹೋಗ್ತಾ ಬೇರೆ ವೀಡಿಯೋಗಳಲ್ಲೂ ಹೇಳ್ತೀನಿ. ಇದನ್ನು ನೋಡಿ, ತರಕಾರಿದಾಯ್ತಾ, ಇದರಲ್ಲಿ 200 ರೂಪಾಯಿ ಸೇವಿಂಗ್ ಮಾಡ್ಬೋದು. ಮತ್ತು ಮಂತ್ಲಿ ಗ್ರೋಸರಿ ಏನಿದೆ, ಮಂತ್ಲಿ ಗ್ರೋಸರಿ ಇವಾಗ ಮನೇಲಿ ತೊಗೊಂಡು ಬರ್ತೀನಿ ಇಲ್ಲ ಆನ್ಲೈನಲ್ಲೇ ತರಿಸ್ತೀನಿ ಅಂತ ಖಂಡಿತವಾಗ್ಲೂ ಆನ್ಲೈನಲ್ಲಿ ತರ್ಸೋಕ್ಕೆ ಹೋಗಬೇಡಿ. ಸುಮ್ಮನೆ ಯಾಕೆ ಕೂತಿದ್ದ ಜಾಗದಲ್ಲಿ? ಹೌಸ್ ವೈಫ್ ಅಂದರೆ ನಮ್ಮ ಮನೇಲಿ ಏನು ಕೆಲಸ ಇರುತ್ತೆ, ಬೇಗ ಬೇಗ ಎದ್ದು ಎಲ್ಲ ಕೆಲಸ ಮುಗಿಸಿ ಸಂಜೆವರೆಗೂ ಸ್ವಲ್ಪ ಆರಾಮಾಗಿ ಇರ್ತೀವಿ ಅನ್ಕೋಬೋದು. ಅದಕ್ಕೋಸ್ಕರ ಸುಮ್ಮನೆ ಯಾಕೆ ಹೊರ್ಗಡೆ ಒಂದು ಚೇಂಜು, ನಾವು ಕೂಡ ಸಂಡೇ ದಿನ ಇಲ್ಲ ಮನೆಯವ್ರ ಜೊತೆನ ಹೋಗಿ ನಾವು ಗ್ರೋಸರಿಗಳನ್ನ ತೊಗೊಂಡು ಬಂದರೆ ಎಷ್ಟೆಲ್ಲ ಮೈಂಡ್ಗೂ ಫ್ರೀ ಆಗುತ್ತೆ, ಹೊರ್ಗಡೆ ಹೋದಂಗೂ ಆಗುತ್ತೆ, Money saving ಮಾಡ್ದಂಗೂ ಆಗುತ್ತೆ. ಇವಾಗ ಗ್ರೋಸರಿಗೆ ಜಸ್ಟ್ ನಾನು 5,000 ರೂಪಾಯಿ ಹಾಕಿದ್ದೀನಿ. ನಮ್ಮ ಮನೆಗಳಲ್ಲಿ ಗಂಡಸರು ಹೋದರೆ 6,000, 7,000, 8,000 ಹೇಗಾಗುತ್ತೆ ಅಂತಲೇ ಗೊತ್ತಿಲ್ಲ. ಅವ್ರು ಹೋಗಿ ತೊಗೊಬರ್ತಾರೆ. ಅವರೇ ಎಷ್ಟೋ ಸತಿ ಹೇಳ್ತಾರೆ, ನಿನಗೆ ನಾನು ಕಾಸು ಕೊಟ್ಬಿಡ್ತೀನಿ, ನೀನೇ ತಗೋ, ಏನು ತರಬೇಕು ಅಂತಲೇ ಗೊತ್ತಾಗಲ್ಲ, ಏನೇನು ಸಿಗುತ್ತೆ ಅದೆಲ್ಲ ತೊಗೊಂಡು ಬಂದಿರ್ತೀನಿ. ಸುಮ್ಮನೆ ವೇಸ್ಟು. ಒಂದೆರಡು ತಿಂಗಳಾದರೆ ಅದನ್ನು ಹಾಕೋಕ್ಕೆ ಮನಸ್ಸೇ ಬರಲ್ಲ, ವೇಸ್ಟ್ ಮಾಡಿ ಎಸಿತೀವಿ ಅಲ್ವಾ. ಅದಕ್ಕೋಸ್ಕರ ನಮಗೆ ಮಂತ್ಲಿ ಬಜೆಟಲ್ಲಿ ನಾವು ಬರ್ಕೊಂಡು ಏನೇನು ಬೇಕು ಅಂದ್ಕೊಂಡು ಮನೇಲೇ ಲೀಸ್ಟ್ ಹಾಕೊಂಡೋಗಿ ತೊಗೊಂಡು ಬರ್ಬೋದು. ಇವಾಗ ನಾನು ಹೋದ ತಿಂಗಳು ಏನು ಮಾಡಿದ್ದೀನಿ, 5,000 ಇಸ್ಕೊಂಡೆ ಮನೇಲಿ. ಅವರು 7-8 ಸಾವಿರ ಖರ್ಚು ಮಾಡ್ತಾಯಿದ್ರು. ಬರೀ ನಾನು 5,000 ಈಸ್ಕೊಂಡೆ. 5,000 ಈಸ್ಕೊಂಡು ಬರೀ 3,000ಕ್ಕೆ ಗ್ರೋಸರಿ ತಂದೆ, ಸರಿನಾ? ಅದನ್ನು ಜಾಸ್ತಿನೇ ಆಗೋಗಿದೆ. ಇನ್ಮೇಲೆ ಇನ್ನೂ ಕಡಿಮೆ ಮಾಡ್ತೀನಿ ನಾನು. ಇವಾಗ ನನಗೆ ಸ್ವಲ್ಪ ಅರ್ಥ ಆಗಿದೆ ಏನೆಲ್ಲ ಬೇಕು, ತಿಂಗ್ಳಿಗೆ ಮಾತ್ರ ಏನೆಲ್ಲ ಬೇಕು ಅನ್ನೋದು ಅರ್ಥ ಆಗೋಗಿದೆ. ಹಾಗಾಗಿ ಕೆಡದೇ ಇರೋದು, ಅದು 2 ತಿಂಗಳು ಇಟ್ಟರು ಏನೂ ಕೆಡಲ್ಲ, ಏನೂ ಆಗಲ್ಲ ಅನ್ನೋದು ಮಾತ್ರ ಅದು ಜಾಸ್ತಿ ತೊಗೋಬೋದು. ಸ್ವಲ್ಪ ವಿಷಯನ ಸ್ವಲ್ಪ ನಾನು ಕಡಿಮೆನೇ ತೊಗೋತೀನಿ. ಅದರಲ್ಲಿ ನಾನು ಈ ತಿಂಗಳು 2,000 ಉಳಿಸಿದೆ. ನೀವು ಕೂಡ ಗ್ರೋಸರಿಗೆ ಎಷ್ಟು ಬೇಕೋ ಅಷ್ಟು ಲೀಸ್ಟ್ ಮಾಡ್ಕೊಳ್ಳಿ, ತೊಗೊಳ್ಳಿ. ನಾನೇ ತೊಗೊಂಡು ಬರ್ತೀನಿ, ಇಲ್ಲ ಜೊತೆಲೇ ಹೋಗಿ ತೊಗೊಂಡು ಬರ್ತೀನಿ, ನನಗೆ ಇಷ್ಟು ಅಂತ ದುಡ್ಡು ಕೊಟ್ಬಿಡಿ, ನಾನು ತೊಗೋತೀನಿ, ನನ್ನ ಮನೆಗೆ ಏನು ಬೇಕೋ ತೊಗೋತೀನಿ ಅಂತ ಕೇಳಿ. ಅವರು ಕೂಡ ಏನಿಲ್ಲ ಅಂತ ಹೇಳಲ್ಲ, ಅವ್ರಿಗೂ ಕೂಡ ಒಂದು ಕೆಲಸ ಕಡಿಮೆ ಆಗುತ್ತೆ. ಹಾಗಾಗಿ ನೀವು ಆನ್ಲೈನೆಲ್ಲ ಶಾಪಿಂಗ್ ಮಾಡ್ದೇ ಹೋಗಿ ಒಂದು ಆಫರ್ಗಳು ಬಿಡ್ತಾರೆ ಗೊತ್ತಾ ಮಾಲ್ಗಳಲ್ಲಿ, ಡಿ ಮಾರ್ಟಲ್ಲಂತೂ ಯಾವಾಗಲೂ ಆಫರ್ಸ್ ಇರುತ್ತೆ. ಆ ಥರ ಇದ್ದರೆ ಅಕ್ಕಪಕ್ಕ ನೀವು ಆರಾಮಾಗಿ ಡಿ ಮಾರ್ಟ್ ಹೋಗಿ, ಬಸ್ಸು ಫ್ರೀ ಇದೆ, ಆರಾಮಾಗಿ ನೀವು ಫ್ರೀ ಇರೋ ಟೈಮಲ್ಲಿ ಹೋಗಿ ತೊಗೊಂಡು ಬರ್ಬೋದು. ಆ ಥರ ಆಫರ್ ಹಾಕಿರೋ ಟೈಮಲ್ಲಿ ಹೋಗಿ ಗ್ರೋಸರಿ ಲೀಸ್ಟ್ ಮಾಡ್ಕೊಳ್ಳಿ ಮನೇಲಿ. ಸುಮ್ಮನೆ ಅಲ್ಲಿ ಹೋದರೆ ಏನು ಮೈಂಡ್ ಚೇಂಜ್ ಆಗೋಗುತ್ತೆ, ಏನಾದರೂ ಆಫರ್ ಜಾಸ್ತಿ ಇದೆ ಅದು ತೊಗೋಬೇಕು ಇದು ತೊಗೋಬೇಕು ಅಂತ ಮೈಂಡ್ ಚೇಂಜ್ ಆಗೋಗುತ್ತೆ. ಏನೇ ಆಫರ್ ಬಿಟ್ಟಿದ್ರು ಕೂಡ ಅದ್ರ ಬಗ್ಗೆ ಗಮನ ಕೊಡ್ದೇ ನೀವು ಮುಂದೆ ಮುಂದೆ ಬಂದು ನಿಮ್ಗೆ ಏನು ಅಗತ್ಯ ಇದೆ ಅದನ್ನು ಮಾತ್ರ ತೊಗೊಂಡು ಬನ್ನಿ. ಆವಾಗ ನೀವು ಆರಾಮಾಗಿ ಮನಿ ಸೇವಿಂಗ್ ಮಾಡ್ಬೋದು. ನಿಮ್ಮ ಜ್ಞಾನದಲ್ಲಿ ನಾನು ಒಂದು ಒಡವೆ ತೊಗೋಬೇಕು, ಮನಿ ಸೇವಿಂಗ್ ಮಾಡಬೇಕು, ಇದು ತೊಗೋಬೇಕು ಮನೆಗೆ ಅನ್ನೋ ಒಂದು ಮನಸ್ಸಲ್ಲಿ ನಿರ್ಧಾರ ಮಾಡಿಕೊಂಡಿದ್ರೆ ಅದು ಆರಾಮಾಗಿ ನೀವು ಮುಂದೆ ಪೂರೈಸ್ಕೊಂಡು ಹೋಗ್ಬೋದು. ಅಷ್ಟಾಯಿತಾ? ನಾನು ಉಳಿಸಿದ್ರಲ್ಲಿ 2000 ರೂಪಾಯಿ. ನೀವು ಎಷ್ಟು ನಿಮ್ಮ ಮಂತ್ಲಿ ಬಜೆಟಲ್ಲಿ ನೀವು ಎಷ್ಟು 3000 ತಗೋತೀರಾ, 4000 ತಗೋತೀರಾ, 6000 ತಗೋತೀರಾ ನನಗೆ ಗೊತ್ತಿಲ್ಲ. ಅದರಲ್ಲೇ ನೀವು ಒಂದಿಷ್ಟು ದುಡ್ಡನ್ನಂತ ಉಳಿಸ್ಕೊಳ್ಳಿ. ನಾನು ಉಳಿಸಿರೋದು ಮಾತ್ರ 2000. ಈ ಥರ ಗ್ರಾಸರಿಲಿ ಕೂಡ ಆರಾಮಾಗಿ ಉಳಿಸ್ಕೊಂಡು ಹೋಗ್ಬೋದು, ವೇಸ್ಟೇಜ್ ಇಲ್ಲದೇ. ಮೂರನೇದು ಮತ್ತು ಈಗ ವೀಕ್ಲಿ ಆದರೆ ಹೋಟೆಲ್ಗಂತೂ ಖಂಡಿತವಾಗ್ಲೂ ಕರ್ಕೊಂಡು ಹೋಗಲೇಬೇಕು. ಹೋಗೋದಾ, ಮನೇಲಿ ಅಡುಗೆ ಮಾಡೋದು ಬೇಡ ಅಂತ ಎಷ್ಟೋ ಜನ ಅಂತಾರೆ. ಎಷ್ಟೋ ಜನ ಯಾಕೆ ನಮ್ಮ ಮನೇಲೂ ಕೂಡ ಅದೇನೇ ಹೇಳೋದು, ಹೋಟ್ಲಲ್ಲೇ ತಿನ್ಕೊಬಿಡೋದಾ, ಏನು ಇದು ಮಾಡ್ತೀಯಾ ಬಿಡು ಅಂತೆಲ್ಲ ಹೇಳ್ತಾರೆ. ಬಟ್ ನಾನು ಆ ಥರ ಮಾಡೋಕ್ಕೆ ಹೋಗಲ್ಲ. ಹೋಟೆಲಲ್ಲಿ ಈಗ ಹೋದರೆ 1000 ರೂಪಾಯಿ ಬಿಲ್ ಆಗ್ಬೋದಾ? 1000 ರೂಪಾಯಿ ಬಿಲ್ ಆದರೆ ಅದೇ 1000 ರೂಪಾಯಿ ನನಗೆ ಕೊಡಿ, ನಾನೇ ಎಷ್ಟು ಚೆನ್ನಾಗಿ ಮಾಡಿಕೊಡ್ತೀನಿ ಅಂತ ವೆರೈಟಿ ಏನಾದರೂ ನಾನು ಮನೆಯಲ್ಲೇ ಮಾಡ್ತೀನಿ. ಅದಲ್ಲದೆ ಮನೆಯವರು ಇರ್ತಾರಲ್ವ, ಅವ್ರ ಜೊತೆನೇ ಮಾತಾಡ್ತಾ ಟೈಮ್ ಅವ್ರ ಜೊತೆ ಸ್ಪೆಂಡ್ ಮಾಡಿಕೊಂಡು ನಾನು ಮನೇಲಿ ಅಡುಗೆ ಮಾಡ್ತೀನಿ. ಇಲ್ಲ ಅಂದರೆ <clears throat> ಹೊರಗಡೆ ಎಲ್ಲ ಫ್ರೆಂಡ್ ಮನೆಗೆ ಆ ಥರ ಏನಾದರೂ ಹೊರ್ಟೋಗ್ತೀವಿ. ಈ ಹೋಗ್ಬೇಕಾದ್ರೆ ಏನಾದರೂ ತೊಗೊಂಡೋಗಿರ್ತೀವಿ, ಅವ್ರ ಜೊತೆನೇ ಅಡುಗೆ ಮಾಡಿ ಅಲ್ಲೇ ತಿಂದು ಬರ್ತೀವಿ. ಆವಾಗ ಮನಿ ಸೇವಿಂಗು ಆಗುತ್ತೆ. ಇವಾಗ ನಾವು 1 kg chicken ತೊಗೋತೀವೋ ಇಲ್ಲ ಫಿಶ್ ತೊಗೋತೀವೋ ಏನೋ, ಅದರಲ್ಲೇ 2 ಥರ 3 ಥರ ವೆರೈಟಿ ಮಾಡಿ ಒಂದು ಸ್ವೀಟ್ ಮಾಡಿ ಆರಾಮಾಗಿ 500 ರೂಪಾಯಿ 600 ರೂಪಾಯಲ್ಲಿ ನೀವು ಮನಿ ಸೇವಿಂಗ್ ಮಾಡಿ ನೀವು ಇನ್ನೂ 500 ರೂಪಾಯಿ 400 ರೂಪಾಯಿನ ಉಳಿಸ್ಬೋದು ಅಲ್ವಾ? ಎಷ್ಟು ಜನ ಎಲ್ಲ ಇದನ್ನೆಲ್ಲ ಯೋಚನೆ ಮಾಡಿದ್ದೀರಾ? ಪ್ಲೀಸ್ ಕಮೆಂಟ್ ಮಾಡಿ ಹೇಳಿ. ತುಂಬ ಎಲ್ಲ ಯೂಸ್ಫುಲ್ ಆಗುತ್ತೆ. ಹೋಟೆಲ್ಗೆ ಹೋಗಬೇಡಿ ಅಂತ ಹೇಳ್ತಾ ಇಲ್ಲ, ವೀಕ್ಲಿ ವೀಕ್ಲಿ ಹೋಗ್ತಿರಲ್ಲ ಅದನ್ನು ಸ್ವಲ್ಪ ಕಂಟ್ರೋಲ್ ಮಾಡಿ ಸ್ಟಾಪ್ ಮಾಡಿ ಅಂತ ಹೇಳ್ತಾ ಇರೋದು ಅಷ್ಟೇ. ಯಾವಾಗಾದರೂ ಹೋಗಲೇಬೇಕಾಗುತ್ತೆ, ಬೇಜಾರಾಗಿರುತ್ತೆ, ಹೋಗಲೇಬೇಕು ಅನಿಸುತ್ತೆ. ಆವಾಗ 1 ತಿಂಗಳು 2 ತಿಂಗಳಿಗೂ ಆ ಥರ ಹೋಗಬೇಕು ಅನಿಸ್ದಾಗ ಹೊರಗಡೆ ಹೋಗಿ ಬನ್ನಿ, ಸರಿನಾ? ವೀಕ್ಲಿ ವೀಕ್ಲಿ 4 ದಿನ 5 ದಿನ ಮನೇಲಿ ಅಡುಗೆ ಮಾಡೋಕ್ಕಾಗಲ್ಲ ಅನ್ನೋದಕ್ಕೆ ಚಿಕ್ಕ ಚಿಕ್ಕ ವಿಷಯಕ್ಕೆಲ್ಲ ಹೋಟೆಲ್ಗೆ ಹೋಗೋಕ್ಕೆ ಹೋಗಬೇಡಿ. ಅದಾದಮೇಲೆ ನಾಲ್ಕನೇದೇನು ಅಂದರೆ ಇವಾಗ ಆಟೋ ಮತ್ತು ಬಸ್. ಇವಾಗ ನಾವು ಅಕ್ಕಪಕ್ಕ ಮನೇಲಿ ಯಾರೂ ಇರಲ್ಲ ಕರ್ಕೊಂಡು ಹೋಗೋಕ್ಕೆ, ಎಲ್ಲೋ ಹೊರಗಡೆ ಹೋಗಬೇಕು ಅರ್ಜೆಂಟು, ನಾವು ಹೊರಗಡೆ ಹೋಗಲೇಬೇಕು ಅನ್ನೋ ಪರಿಸ್ಥಿತಿ ಬಂದ ಮೇಲೆ ನಾವೇನು ಮಾಡ್ತೀವಿ, ಯಾರು ಬಸ್ ಸ್ಟ್ಯಾಂಡ್ ದೂರ ಇದೆ, ಯಾರು ಹೋಗ್ತಾರೆ ಬಸ್ಸಲ್ಲಿ, ರಶ್ ಇರ್ಬೋದು ಅಂದ್ಕೊಂಡು ನಾವು ಬಸ್ಸನ್ನು ಲೆಸ್ ಮಾಡಿಬಿಟ್ಟು ಆಟೋದಲ್ಲಿ ಹೋಗ್ತೀನಿ. ಆಟೋದಲ್ಲಿ ಏನು ನಾನು ಜಸ್ಟ್ ಒಂದು 200 ರೂಪಾಯಿ ಹಾಕಿದ್ದೀನಿ, ಆಟೋದಲ್ಲಿ ಹೋಗ್ತೀನಿ ಅಂದರೆ 200, 300, 500 ಆ ಥರ ತೊಗೋತಾರೆ. ಈಗ ಹೋಗೋಕೆ ಒಂದು ಟೈಮಾ, ಬರೋಕೆ ಒಂದು ಟೈಮಾ, 400 500 ರೂಪಾಯಿ ಅಂತೂ ಖರ್ಚಾಗಲೇ ಆಗುತ್ತೆ ಆಟೋದಲ್ಲಿ. ಏನು ಮೊಬೈಲಲ್ಲಿದೆ, ಬುಕ್ ಮಾಡ್ತೀವಿ, ಮನೆಯಿಂದನೇ ಪಿಕ್ ಮಾಡ್ಕೋತಾರೆ, ಹೋಗ್ತಾರೆ. ಎಷ್ಟೋ ಜನ, ತುಂಬ ಜನ, ಎಷ್ಟೋ ಜನ ಅಲ್ಲ, ತುಂಬ ಜನ ಹಾಗೆ ಮಾಡೋದು. ಪ್ಲೀಸ್ ಅದು ಈಗ ಸ್ವಲ್ಪ ನಾವು ಮಿಡಲ್ ಕ್ಲಾಸಲ್ಲಿ ಇದ್ದೀವಿ ಅನ್ನೋರು ಮಾತ್ರ ಇದನ್ನು ಸ್ವಲ್ಪ ಯೂಸ್ ಮಾಡ್ಕೊಳ್ಳಿ. ಯಾಕೆ ಫ್ರೀ ಬಸ್ ಇದೆ, ಆರಾಮಾಗಿ ನಾವು ಹೊರಗಡೆ ನಾವು ಇಂಡಿಪೆಂಡೆಂಟಾಗಿ ನಾವು ಓಡಾಡೋದ್ರಿಂದ ನಮಗೂ ಸ್ವಲ್ಪ ಮೈಂಡ್ ರಿಲೀಫ್ ಆಗಿರುತ್ತೆ, ಹೊರಗಡೆ ಹೇಗೆಲ್ಲ ಇದೆ ಅನ್ನೋದು ಸ್ವಲ್ಪ ಅರ್ಥನೂ ಆಗುತ್ತೆ. ಅದಾದಮೇಲೆ ಏನು 1 ಅವರ್ 2 ಅವರ್ ಲೇಟ್ ಆದರೂ ಪರವಾಗಿಲ್ಲ, ಹೋಗಿ ಆರಾಮಾಗಿ ಹೋಗಿ ನೀವು ಆರಾಮಾಗಿ ಬರ್ಬೋದು. ಅದಕ್ಕೆ ನಾನು ಬಸ್ನ ಚೂಸ್ ಮಾಡಿದ್ದೀನಿ. ಆರಾಮಾಗಿ ಬಸ್ಸಲ್ಲಿ ಹೋಗಿ ಬಸ್ಸಲ್ಲಿ ಬರ್ಬೋದು. ಸುಮ್ಮನೆ ಆಟೋ ಚಾರ್ಜ್ ಎಲ್ಲ ತುಂಬ ದುಡ್ಡು money saving ವೇಸ್ಟ್ ಆಗುತ್ತೆ. ಅದನ್ನೇ money saving ಮಾಡಿದ್ರೆ ಎಷ್ಟೆಲ್ಲ ನೀವು ಯೂಸ್ ಮಾಡ್ಬೋದು. ತಿಂಗಳಿಗೆ ನಾನು ಈ ಲೆಕ್ಕಾಚಾರದಲ್ಲಿ ಹೇಳಿದ್ದೀನಿ ಅಂದರೆ ತಿಂಗಳಿಗೆ ಆರಾಮಾಗಿ ನಂದಲ್ಲ ಅಂದ್ಕೊಂಡು ನೀವು 3,000ರಿಂದ 4,000 ಆರಾಮಾಗಿ ಉಳಿಸ್ಬೋದು. ಅದನ್ನೇ ಒಂದು ತಿಂಗಳಿಗೆ 3,000ರಿಂದ 4,000 ಅಂದರೆ ನೀವು ವರ್ಷಕ್ಕೆ ಎಷ್ಟಾಯಿತು ಅಂತ ನೀವೇ ಕೌಂಟ್ ಮಾಡಿ ನಿಮ್ಮ ಬಜೆಟ್ ತಕ್ಕನಾಗೆ ನೀವು ಮಾಡ್ಕೊಂಡು ಹೋಗಿ. ಆದರೆ ನಾನು ಹೇಳಿದ್ದು ಒಂದು ಐಡಿಯಾಸ್ ಏನಿದೆಯಲ್ವಾ ಅದನ್ನು ಮಾತ್ರ ತೊಗೊಳ್ಳಿ. ನಾನು ಒಂದು ಲೆಕ್ಕದಲ್ಲಿ ನಾನು 3,600 ಆ ಥರ ಎಲ್ಲ ಹಾಕಿದ್ದೀನಿ. ನಿಮ್ಮ ಬಜೆಟ್ ತಕ್ಕಂಗೆ ಎಷ್ಟೆಲ್ಲ ಇದೆ ಅಂತ ನೀವು ಕೌಂಟಿಂಗ್ ಮಾಡಿಕೊಂಡು ನೀವು ಒಂದು ಲಿಸ್ಟ್ ಮಾಡಿಕೊಂಡು ಹೋಗಿ, ಸರಿನಾ? ಅದು ಮಿಕ್ಕಿದೆಯಲ್ಲ ದುಡ್ಡನ್ನು ಏನು ಮಾಡಿ ಅಂದರೆ ನೀವು ಒಂದು ಪರ್ಸಲ್ಲೋ ಎಲ್ಲೋ ಹಾಕಿ ಬಿಟ್ಬಿಡ್ಬೇಡಿ. ಅದನ್ನು ಮತ್ತೆ ನಾವು ಯೂಸ್ ಮಾಡಬೇಕಾಗೋ ಸಿಚುವೇಶನ್ ಬರುತ್ತೆ. ಅದಕ್ಕೋಸ್ಕರ ಒಂದು ಉಂಡೆ ತೊಗೊಳ್ಳಿ. ಉಂಡಿಲಿ ಹಾಕೋದ್ರಿಂದ ಎಷ್ಟೆಲ್ಲ ಬೆನಿಫಿಟ್ಸ್ ಇದೆ ಗೊತ್ತಾ? ಉಂಡಿಲಿ ಹಾಕೋದ್ರಿಂದ ನಾವು ಮತ್ತೆ ಓಪನ್ ಮಾಡೋಕ್ಕಾಗಲ್ಲ, ಅದನ್ನು ಮರ್ತೇ ಬಿಟ್ಟಿರ್ತೀವಿ ನಾವು. ದುಡ್ಡನ್ನು ಹಾಕಿದ ಮೇಲೆ ದುಡ್ಡಿಲ್ಲ ಅಂದ್ಕೊಂಡು ನಮ್ಮ ಕೈಯಲ್ಲಿ ದುಡ್ಡೇ ಇಲ್ಲ, ಏನೂ ತೊಗೊಳಕ್ಕಾಗಲ್ಲ ಅನ್ನೋ ಒಂದು ರೇಂಜಲ್ಲಿ ಇರ್ತೀವಿ. ಪ್ಲೀಸ್ ಎಲ್ಲರೂ ಉಂಡಿ ಅನ್ನೋದು ಉಪಯೋಗಿಸಿ. ಒಂದು ಅಡುಗೆ ಮನೇಲಿ ಒಂದು ಉಂಡಿನ ತೆಗೆದಿಟ್ಬಿಡಿ. ಅದು ಎಷ್ಟೆಲ್ಲ ನಿಮ್ಮ money saving ಮಾಡಿರ್ತೀರ ಅದು ಎಲ್ಲ ದುಡ್ಡನ್ನು ಅದರೊಳಗಡೆ ಹಾಕಿ. ಅದಾದಮೇಲೆ ನೀವು ಒಂದು 6 ತಿಂಗಳು 3 ತಿಂಗಳು ಅದರ ಆದಮೇಲೆ ಓಪನ್ ಮಾಡಿ ನೋಡಿ, ನಿಮಗೆ ಅರ್ಥ ಆಗುತ್ತೆ ಅದ್ರ ಬೆಲೆ ಎಷ್ಟಿದೆ ಅಂತ. ಅದಾದಮೇಲೆ ಐದನೇದು, ನಿಮ್ಮ ಮನೆಯವರು ಮನೆಗೆ ಬರ್ತಾರಲ್ವ ಸಂಜೆ, ಮನೆ ಕೆಲ್ಸಕ್ಕೆ ಹೋಗಿರ್ತಾರೆ ಬೆಳಗ್ಗೆ, ಸಂಜೆ ಮನೆಗೆ ಬರ್ತಾರೆ, ಅವ್ರ ಹತ್ರ ಚೇಂಜ್ಗಳಿರುತ್ತೆ. ಈ ಗಂಡಸರು ಅಂದರೆ ಹೊರಗಡೆ ಎಲ್ಲ ಹೋಗಿ ಸ್ವಲ್ಪ ಖರ್ಚು ಮಾಡಿರ್ತಾರೆ. ಅವ್ರ ಹತ್ರ ಒಂದು 10 ರೂಪಾಯಿ, 20 ರೂಪಾಯಿ, 30 ರೂಪಾಯಿ ಕಾಯಿನ್ಸೇ ಆಗಲಿ, 5 ರೂಪಾಯಿ, 10 ರೂಪಾಯಿ ಕಾಯಿನ್ಸೇ ಆಗಲಿ, ಎಷ್ಟಾದರೂ ಇರಲಿ, ಚೇಂಜ್ಗಳನ್ನ ಈಸಿಡೋದನ್ನ ಫಸ್ಟು ಕಲೀರಿ. ಅವರು ಅವ್ರ ಹತ್ರ ಚೇಂಜ್ ಇದ್ದರೆ ಸುಮ್ಮನೆ ವೇಸ್ಟ್ ಮಾಡ್ತಾರೆ. ಅದನ್ನಂತೂ ಯಾವುದೇ ಕಾರಣಕ್ಕೂ ಅವರು ಯೂಸು ಜಾಸ್ತಿ ಮಾಡೋಕ್ಕೋಗಲ್ಲ. ಚೇಂಜ್ ಇದೆಯಾ ತಾನೇ ಅಂದ್ಕೊಂಡು ಏನಾದರೂ ಅದನ್ನು ಉಪಯೋಗಿಸ್ತಾರೆ. ಆದರೆ ದಿನಾ ಸಂಜೆ ಬಂದಾಗ ಚೇಂಜ್ ಎಷ್ಟಿದೆ ಅಷ್ಟು ನನಗೆ ಕೊಡಿ ಅಂತ ಕೇಳಿ. ಅವ್ರೇನು ಕೊಡಲ್ಲ ಅಂತ ಹೇಳಲ್ಲ, ಕೊಡ್ತಾರೆ. ಇದನ್ನು ಕೂಡ ಇದನ್ನೇ ನಾನು ಮಾಡೋದು ಫಸ್ಟು. ನಾನು ಅವ್ರ ಹತ್ರ ಎಷ್ಟು ಚೇಂಜ್ ಇದೆ ಅವ್ರು ನನಗೆ ಒಂದೆರಡು ದಿನ ಕೇಳಿದೆ, 3 ದಿನ ಕೇಳಿದೆ, 2-3 ದಿನ ಕೇಳಿದೆ. ಅದಾದಮೇಲೆ ಅವ್ರಿಗೆ ಅದೇ ಅಭ್ಯಾಸ ಆಗೋಯ್ತು. ಅವ್ರ ಹತ್ರ ಎಷ್ಟು ಚೇಂಜ್ ಇದೆ ಆ ಚೇಂಜ್ನ ಅವರು ನನಗೆ ಕೊಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಅಭ್ಯಾಸ ಆಗೋಯ್ತಲ್ಲ ಅದು ಡೈಲಿ, ಅದಕ್ಕೋಸ್ಕರ ಅದೇ ಅಭ್ಯಾಸ ಮಾಡ್ಕೊಬಿಟ್ಟಿದ್ದಾರೆ. ಫಸ್ಟು ಬಂದ ತಕ್ಷಣ ಮುಖ ತೊಳೆದು ಊಟ ಗೀಟ ಮಾಡಿ ಆಮೇಲೆ ಚೇಂಜ್ ಎಷ್ಟೆಲ್ಲ ಇದೆ ಆ ಚೇಂಜ್ನ ತೆಗೆದು ಡಬ್ಬದಲ್ಲೇ ಮೇಲೆ ಟೀಪೆ ಮೇಲೆ ಇಟ್ಟಿರ್ತಾರೆ. ಬೆಳಗ್ಗೆ ಎದ್ದು ನಾನು ತೊಗೊಳ್ಳೋದು ಅಷ್ಟೇ. ಎಷ್ಟೆಲ್ಲ ಚೇಂಜ್ ಇರುತ್ತೆ ಅದನ್ನು ಅವರು ನನಗೆ ಕೊಟ್ಟಿರ್ತಾರೆ. ಅದೇ ರೀತಿ ನೀವು ಕೂಡ ಚೇಂಜ್ ಇದ್ದರೆ ನನಗೆ ಕೊಡಿ, ನನಗೆ ಬೇಕಾಗಿದೆ ಅಂತ ಕೇಳಿದ್ರೆ ಅವ್ರು ಯಾರ್ಯಾರಿಗೂ ಕೊಟ್ಬಿಡ್ತಾರೆ ಅಂತೆ, ನಮಗೆ ಕೊಡಲ್ವಾ? ಹಾಗಾಗಿ ಚೇಂಜನ್ನು ಈಸಿ ಅದನ್ನು ಕೂಡ Saving ಮಾಡಿ. ಅದು ಒಂದು ತಿಂಗಳು 2 ತಿಂಗಳು ಆದಮೇಲೆ ನಿಮಗೆ ಅರ್ಥ ಆಗುತ್ತೆ ಅದರ ಬೆಲೆ ಎಷ್ಟಿದೆ ಅಂತ. ಬರೀ ನಾವು 5 ರೂಪಾಯಿ, 10 ರೂಪಾಯಿ, 20 ರೂಪಾಯಿ, 30 ರೂಪಾಯಿ ಅಂತ ನಾವು ಕೇವಲ ಅಂದ್ಕೊಂಡು ಒಂದು ಇದರಲ್ಲಿ ಇಟ್ಬಿಡ್ತೀವಿ ಅಲ್ವಾ? ಅದನ್ನು ನೀವು ಕೂಡಿಸಿ ನೀವು ಒಂದು 2 ತಿಂಗಳು 3 ತಿಂಗಳು ಆದಮೇಲೆ ಅದನ್ನು ನೋಡಿ ಎಷ್ಟು ದೊಡ್ಡ ಮೊತ್ತದಲ್ಲಿ ನಿಮಗೆ ಹಣ ಸಿಗುತ್ತೆ ಅಂತ. ಸರಿನಾ? ಈ 5 ಟಿಪ್ಸು ನಿಮಗೋಸ್ಕರ ನನ್ನ ಮನೆಯಲ್ಲಿ ಉಪಯೋಗಿಸ್ತಾ ಇದ್ದೀನಿ. ಈ 5 ಟಿಪ್ಸು ನನಗೆ ಅನ್ವಯಿಸುತ್ತೆ, ಅದಕ್ಕೋಸ್ಕರ ನಾನು ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ಹೇಗೆ ಅನ್ನಿಸ್ತು ಅಂತ ಪ್ಲೀಸ್ ಕಮೆಂಟ್ ಮಾಡಿ ಹೇಳಿ, ಸರಿನಾ? ಪ್ಲೀಸ್ ವ್ಯೂಸೇ ಬರ್ತಾಯಿಲ್ಲ, ಸಬ್ಸ್ಕ್ರೈಬೇ ಆಗ್ತಾಯಿಲ್ಲ. ಎಷ್ಟೆಲ್ಲ ಯೂಸ್ಫುಲ್ ನಾನು ವೀಡಿಯೋಸ್ ಮಾಡ್ತಾಯಿದ್ದೀನಿ, ಯಾಕೆ ವ್ಯೂಸ್ ಬರ್ತಾಯಿಲ್ಲ ಗೊತ್ತಿಲ್ಲ. ಪ್ಲೀಸ್ ಎಲ್ಲರೂ ನೋಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಾನು ಹಾಕೋ ವೀಡಿಯೋಗಳು ನಿಮಗೆ ಬರುತ್ತೆ. ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ ಹಾಕಿ ಆಲ್ ಅಂತ ನೀವು ಕ್ಲಿಕ್ ಮಾಡಿದ್ರೆ ನಾನು ಯಾವುದೇ ಟೈಮಲ್ಲಿ ನಾನು ನಿಮಗೆ ವೀಡಿಯೋ ಹಾಕಿದ್ರೆ ನಿಮಗೆ ನಿಮ್ಮವರೆಗೂ ತಲುಪುತ್ತೆ. ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ದಿನ ಒಳ್ಳೊಳ್ಳೆ ವೀಡಿಯೋಸ್ ನಾನು ನಿಮಗೆ ಹಾಕ್ತೀನಿ. ಸರಿ, ನಾಳೆ ಇನ್ನೊಂದು ವೀಡಿಯೋದೊಂದಿಗೆ ಬರ್ತೀನಿ. ಬಾಯ್.